ಮಂಗಳೂರು ರಕ್ತ ಕ್ರಾಂತಿಗೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಹೋಗ್ತಾ ಇದೆ. Suhas Shetty ಹತ್ಯೆಗೆ ₹5 ಲಕ್ಷ ಫಂಡಿಂಗ್ ಆಗಿದೆ ಅನ್ನೋದು ಗೊತ್ತಾಗಿದೆ. fazil ತಮ್ಮನಿಂದ ಸಫ್ವಾನ್ ತಂಡಕ್ಕೆ ಡೀಲ್ ಕುದುರಿದೆ. ನೋಡಿ, ಕರಾವಳಿಯಲ್ಲಿ ರಕ್ತ ಕ್ರಾಂತಿ ಏನಿದೆ, suhas shetty ಕೊಲೆಯ ಮೂಲಕ ಮತ್ತೊಂದು ಅಧ್ಯಾಯ ಏನು ಶುರುವಾಗಿದೆ. ನಾನಾ ರೋಚಕವಾದಂತಹ ಸಂಗತಿಗಳು ಹೊರಬರ್ತಾ ಇದೆ. ₹5 ಲಕ್ಷ ಇಲ್ಲಿ ಫಂಡಿಂಗ್ ಆಗಿತ್ತು. ಈ fazil ಏನು ಹತ್ಯೆ ಮಾಡಲಾಯಿತು, ಆತನ ತಮ್ಮ ₹5 ಲಕ್ಷ ಕೊಟ್ಟಿದ್ದ. ಸುಹಾಸ್ ಕೊಲೆ ಹಿಂದೆ fazil ತಮ್ಮ ಆದಿಲ್ನ ಸಂಚು ಕೂಡ ಇದೆ. ಕಮಿಷನರ್ Anupam Agrawal ಈ ಸ್ಫೋಟಕ ಮಾಹಿತಿಯನ್ನು ಹೊರಬಿಟ್ಟಿದ್ದಾರೆ. ಹಿಂದೂಗಳು ಸೇರಿ 8 ಮಂದಿ ಬಂಧನ ಅಂತ ಹೇಳಿ ಕಮಿಷನರ್ ಹೇಳಿದ್ದಾರೆ. ಸುಹಾಸ್ ಹತ್ಯೆಯ ಪ್ರಮುಖ ಆರೋಪಿಯೇ ಈ ಸಫ್ವಾನ್ ಆಗಿದ್ದಾನೆ. ಇವನು ಮತ್ತು ಆತನ ಸಹಚರರು ಕೊಲೆಯನ್ನ ಮಾಡಿದ್ದು. ಇದಕ್ಕೆ ಒಂದು ಭಯಾನಕ ಹಿನ್ನೆಲೆ ಈ ಒಂದು ಘಟನೆಗೆ. ಸುಹಾಸ್ ಹತ್ಯೆಯ ಹಿಂದಿನ ರಹಸ್ಯ ನೋಡಿ. ಸಫ್ವಾನ್ ಮೇಲೆ 2023ರಲ್ಲಿ ಸುಹಾಸ್ ಸ್ನೇಹಿತರು ಹಲ್ಲೆ ಮಾಡ್ತಾರೆ. ಸುಹಾಸ್ ಸ್ನೇಹಿತರಾದಂಥ ಪ್ರಶಾಂತ್ ಹಾಗೆ ಧನರಾಜು, ಅದಕ್ಕೆ ರಿವೆಂಜ್ ಶುರುವಾಗಿ ಇಲ್ಲಿವರೆಗೂ ಬಂದು ನಿಂತಿದೆ.
ಆರೋಪಿಗಳು ಆ ವಿಕ್ಟಿಮ್ suhas shetty ಮೇಲೆ ಮರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಸುಮಾರು 6 ಜನ ಸೇರಿ ಅವ್ರ ಮೇಲೆ ಹಲ್ಲೆ ಮಾಡಿದರು. ಆ ಸಮಯದಲ್ಲಿ ಸುಹಾಸ್ ಶೆಟ್ಟಿಗೆ ತುಂಬ ತೀವ್ರ ಗಾಯದ ಪೆಟ್ಟು ಬಿತ್ತು. ಆಮೇಲೆ ಅವ್ರ ಅಸೋಸಿಯೇಟ್ ಮೇಲೆ ಕೂಡ ಇಂಜರೀಸ್ ಆಯಿತು. ಇಮಿಡಿಯೇಟ್ಲಿ ಅವರು ಅಲ್ಲಿಂದ AG ಹಾಸ್ಪಿಟಲ್ಗೆ ಶಿಫ್ಟ್ ಆಗಿದ್ದು. ನಂತರ ನಮ್ಮ ತಂಡಗಳು ಅವರೆಲ್ಲರದ್ದು ಐಡೆಂಟಿಫಿಕೇಶನ್ ಮಾಡಿ ಅವರಿಗೆ ಹಿಡಿಗೆ ಪ್ರಯತ್ನ ಮಾಡಿದ್ದಾರೆ. ನಿನ್ನೆ ರಾತ್ರಿ ನಾವು ಈ ಕೇಸ್ ಸಂಬಂಧಪಟ್ಟ 8 ಜನಕ್ಕೆ ದಸ್ತಗಿರಿ ಮಾಡಿದ್ದೀವಿ. ಅದು ಈ ಕೇಸಲ್ಲಿ ಮೊದಲೇ ಆರೋಪಿ ಅಬ್ದುಲ್ ಸಫ್ವಾನ್, ಇವರು ಮುಖ್ಯವಾಗಿ ಶಾಂತಿಗುಡ್ಡೆ ವಿಲೇಜಿಂದ ಅವ್ರಿಗೆ ಫಿನಿಶ್ ಮಾಡಲಿಕ್ಕೆ ಒಂದು ಸ್ಕೆಚ್ ಹಾಕ್ತಾರೆ. ಆ ಸಮಯದಲ್ಲಿ ಒಟ್ಟಾರೆ ಒಂದು 5 ಲಕ್ಷದ ಮಾತುಗಳು ಆಗ್ತದೆ. 3 ಲಕ್ಷ ಆದಿಲ್ ಇವರಿಗೆ ಅಡ್ವಾನ್ಸ್ ಕೊಡ್ತಾರೆ. ಆ ಬುರ್ಕಾಧಾರಿ ಮಹಿಳೆಗಳಿಗೆ ನಾವು ಐಡೆಂಟಿಫಿಕೇಶನ್ ಮಾಡಿದ್ದೀವಿ. ಅವರು ನಿಯಾಜ್ದು ರಿಲೇಟಿವ್ಸ್. ಸೊ ಆವಾಗ ಅಕ್ಯೂಸ್ ಸ್ಟೇಟ್ಮೆಂಟ್ ಪ್ರಕಾರ ಅಲ್ಲಿ ಅವರು ಯಾವುದು ಕೆಲಸಕ್ಕೆ ಬಂದಿದ್ದರು. ಅವ್ರಿಗೆ ನಾವು ಈಗ ಮುಂದಿನ ತನಿಖೆ ಕರಿತೀವಿ. ಆರೋಪಿಗಳು.